Audio Jungle.
ಶ್ರೀ ಲಕ್ಷ್ಮೀ ಹಾಗೂ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಕೋಚರಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದ ಶ್ರೀ ಲಕ್ಷ್ಮೀ ಮಹಾಲಕ್ಷ್ಮೀ ದೇವಿಯ ಜಾತ್ರೆಯು ಪ್ರತಿ 5 ವರ್ಷದಂತೆ ಈ ಬಾರಿಯೂ ಅತಿ ವಿಜೃಂಭಣೆಯಿಂದ ಜರುಗಿಸುವುದಾಗಿ ಗ್ರಾಮಸ್ಥರು ಹಾಗೂ ಜಾತ್ರಾ ಕಮಿಟಿಯವರು ನಿಶ್ಚಯಿಸಿರುತ್ತಾರೆ. ಮಂಗಳವಾರ 14 ಮೇ 2024ರಿಂದ ಶನಿವಾರ ದಿನಾಂಕ 18 ಮೇ 2024ರವರೆಗೆ 5 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಜರುಗುವುದು. ಕಾರಣ ಎಲ್ಲ ಭಕ್ತಾದಿಗಳು ಬಂದು ದೇವಿಯ ಕೃಪಾಶೀರ್ವಾದ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ. ಮಂಗಳವಾರ ದಿನಾಂಕ 14 ಮೇ 2024ರಂದು ಶ್ರೀ ಶಾಲಿವಾಹನ ಶಕೆ 1946 ಕ್ರೋಧಿ ನಾಮ ಸಂವತ್ಸರ ಮಂಗಳವಾರ ದಿನಾಂಕ 14 ಮೇ 2024ನೇ ದಿವಸ ಮುಂಜಾನೆ 6ರಿಂದ 7ರವರೆಗೆ ಎಲ್ಲ ಜನರು ದೇವರಿಗೆ ನೀರು ನೀಡುವುದು, ಮುಂಜಾನೆ 8ರಿಂದ 9ರವರೆಗೆ ರಥ ಪೂಜೆ ಮಾಡುವುದು, ಮುಂಜಾನೆ 9ರಿಂದ 10ರವರೆಗೆ ಮುತ್ತೈದೆಯವರ ಉಡಿ ತುಂಬುವುದು, ಮಧ್ಯಾಹ್ನ 3 ಗಂಟೆಯಿಂದ 5 ಗಂಟೆವರೆಗೆ ಶ್ರೀ ಲಕ್ಷ್ಮೀ ಗುಡಿಯಿಂದ ಶ್ರೀ ಮಹಾಲಕ್ಷ್ಮೀ ಗುಡಿಯವರೆಗೆ ರಥ ಎಳೆಯುವುದು ಮತ್ತು ಅದೇ ದಿನ ರಾತ್ರಿ 10 ಗಂಟೆಗೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಹೊನ್ನಾಟ ಮೆರವಣಿಗೆ ಶ್ರೀ ಶಿವಪ್ಪ ನಾಯ್ಕ ಬೆಳವಿ ಅವರಿಂದ ಮದ್ದು ಹಾರಿಸುವುದು. ಬುಧವಾರ ದಿನಾಂಕ 15 ಮೇ 2024ರಂದು ಮುಂಜಾನೆ 10 ಗಂಟೆಗೆ ಕಲ್ಲು ಜಗ್ಗುವ ಸ್ಪರ್ಧೆ ಜೋಡೆತ್ತಿನ, ಅದೇ ರೀತಿ ಮುಂಜಾನೆ 9 ಗಂಟೆಗೆ ಸೈಕಲ್ ಷರತ್ತುಗಳು, ಅದೇ ರೀತಿ ಮುಂಜಾನೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ದಂಡವತ್ ಹಾಕುವುದು, ನಂತರ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಶ್ರೀ ಮಹಾಲಕ್ಷ್ಮಿ ಗುಡಿಯಿಂದ ಲಕ್ಷ್ಮೀ ದೇವರ ಗುಡಿಯವರೆಗೆ ತೇರು ಎಳೆಯುವ ಕಾರ್ಯಕ್ರಮ, ರಾತ್ರಿ 10 ಗಂಟೆಗೆ ನಗೆ ಹಬ್ಬ ಕಾರ್ಯಕ್ರಮ ಜರುಗಲಿದೆ. ಗುರುವಾರ ದಿನಾಂಕ 16 ಮೇ 2024ರಂದು ಮುಂಜಾನೆ 9 ಗಂಟೆಗೆ ಓಡುವ ಷರತ್ತು, ನಂತರ ಒಂದು ಎತ್ತು ಒಂದು ಕುದುರೆ ಗಾಡಿ ಷರತ್ತು, ತದನಂತರ ರಾತ್ರಿ 10 ಗಂಟೆಗೆ ಆರ್ಕೆಸ್ಟ್ರಾ, ಚರಣ್ ಸಂಗೀತ್ ಆರ್ಕೆಸ್ಟ್ರಾ ಸೌಂಡ್ ಸಿಸ್ಟಮ್ ಭದ್ರಾವತಿ ಇವರಿಂದ ನಡೆಯಲಿದೆ. ಶುಕ್ರವಾರ ದಿನಾಂಕ 17 ಮೇ 2024ರಂದು ಮುಂಜಾನೆ ಜೋಡು ಕುದುರೆ ಗಾಡಿ ಷರತ್ತುಗಳು, 2 ಗಂಟೆಗೆ ಜೋಡೆತ್ತಿನ 1 ನಿಮಿಷದ ತೆರೆ ಬಂಡಿ ಷರತ್ತುಗಳು ನಡೆಯಲಿವೆ. ರಾತ್ರಿ ಶ್ರೀ ಶಿವಾನಂದ್ ಜಗದಾಳ್ ಇವರ ಸಾರಥ್ಯದಲ್ಲಿ ಅಣ್ಣನ ಕಣ್ಣೀರು ನಾಟಕ ಪ್ರದರ್ಶನಗೊಳ್ಳಲಿದೆ. ಶನಿವಾರ ದಿನಾಂಕ 18 ಮೇ 2024ರಂದು ಮುಂಜಾನೆ 9 ಗಂಟೆಗೆ ಜೋಡೆತ್ತಿನ ಭವ್ಯ ಗಾಡಿ ಷರತ್ತುಗಳು ಜರುಗಲಿವೆ. ಶನಿವಾರ 18 ಮೇ 2024ರಂದು ಸಾಯಂಕಾಲ 4 ಗಂಟೆಗೆ ಶ್ರೀ ಮಹಾಲಕ್ಷ್ಮಿ ಮೆರವಣಿಗೆ ಮಾಡಿ ಸೀಮೆಗೆ ಕಳಿಸುವುದು.
ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಲಕ್ಷ್ಮೀ ಮಹಾಲಕ್ಷ್ಮಿ ಜಾತ್ರಾ ಕಮಿಟಿ ಸದಸ್ಯರು ಮತ್ತು ಕೋಸರಿ ಗ್ರಾಮದ ಸಮಸ್ತ ನಾಗರಿಕರು, ಭಕ್ತಾದಿಗಳು. TEJ PRABHU NEWS, Kochari.